48 lakhs ಇತ್ತಲ್ಲ ಫಸ್ಟ್ ಎಲ್ಲ 48 lakhs.
ಹೌದು ಮೇಡಮ್.
ಟಾಯ್ಲೆಟ್ ಏನಾಗ್ತಾ ಇದೆ ನೋಡಿ.
ಅದು ನೋಡಿ ಮೇಡಮ್.
ಇವು ತೆಗ್ಸಿ ಮಳೆಯಲ್ಲೆಲ್ಲ ಯಾಕೆ ಹಾಸ್ಪಿಟಲ್ ಇದ್ರ ತರ ಇಟ್ಟಿರ್ತೀವಿ ಅರ್ಧ
ಮೇಡಮ್, ಇದು ಪೇಂಟ್ ಮಾಡ್ತಾರೆ ಮೇಡಮ್, ಪೇಂಟ್ ಮಾಡ್ತಾರೆ. ಪೇಂಟ್ ಮಾಡ್ತಾರೆ.
ಇವೆಲ್ಲ ಅದು ನೋಡಿ, ಅಷ್ಟು ರಸ್ಟ್ ಹಿಡ್ದಿರೋದನ್ನೆಲ್ಲ ಇಡ್ತೀರಾ ನೋಡಿ.
ಹೌದು ಮೇಡಮ್, ಪೇಂಟ್ ಇಲ್ಲ, ಚೆನ್ನಾಗಿದೆ, ಪೇಂಟ್ ಮಾಡಿ.
ರಸ್ಟ್ ಹಿಡಿದಿದೆ ಇದೆಲ್ಲ, ಏನು ಚೆನ್ನಾಗಿದೆ ಇದೆಲ್ಲ.
ಅಲ್ಲ, ಅದೆಲ್ಲ ಬಿಸಾಕ್ತೀನಿ ಮೇಡಮ್, ಅದೆಲ್ಲ ಇದೆಲ್ಲ
ಇದೆಲ್ಲ ಬಿಸಾಕ್ತೀರಿ ಅದೆಲ್ಲ ಹೆಂಗ್ ಬೇಕಾದ್ರೆ ನೀವು ಹಾಸ್ಪಿಟಲ್ ಅಟ್ಮಾಸ್ಫಿಯರ್ನೇ ಹಾಳು ಮಾಡುತ್ತೆ.
ಇದೆಲ್ಲ ಬಿಸಾಕ್ತೀವಿ.
ಅದೆಲ್ಲ ತಗ್ಸಿ ಹೇಳ್ತೀನಿ. ಇವು ಅಷ್ಟೇ, ನೀಟಾಗಿ ಆಚೆ ಇಟ್ಟು ಆಮೇಲೆ ಕ್ಲೀನ್ ಮಾಡು, ಪೇಂಟ್ ಮಾಡು, ಒಳಗಡೆ ಹಾಕ್ಸಿ. ಇದೆಲ್ಲ ಬೇಡ ನೋಡಿ. ಇಂಥ ಬೆಡ್ಡೆಲ್ಲ ಯಾರಾದ್ರು ಇಡ್ತಾರ ನೋಡಿ?
ಇಲ್ಲ, ಇದೆಲ್ಲ ಡಿಸ್ಪೋಸ್ ಆಗುತ್ತೆ ಹೊಸ ಬೆಡ್.
ಅದು ಅದು ಬೆಡ್ ತಗ್ಸಿ, ಹೀಗೆ ಆಚೆ ತಗ್ಸಿ.
ಅದು ಅದೆಲ್ಲ ಅದು ಹೋಗುತ್ತೆ, ಹೋಗಿದೆ ಮೇಡಮ್, ಯೂಸ್ ಮಾಡೋದು.
ಹೆಂಗೂ ಕ್ಲೀನ್ ಆಗ್ತಾ ಇದೆಯಲ್ಲ, ಅದು ಕ್ಲೀನ್ ಆಗಲಿ ಒಟ್ಟಿಗೆ. ಮತ್ತೆ ಅಷ್ಟೊಂದು ರಸ್ಟ್ ಹಿಡ್ದಿರೋದು ಎಲ್ಲ ಹೆಂಗ್ ಪೇಷಂಟ್ ಅದ್ರ ಮೇಲೆ ಮಲ್ಕೊಳ್ಳೋದು?
ಅದೆಲ್ಲ ಪೇಂಟ್ ಮಾಡಿ.
ಯಾವಾಗಾದ್ರೂ ಯಾರಾದ್ರೂ 50 100 kgs ಇರೋನು ಕುತ್ಕೊಳ್ಳೋಕೆ ಮಲ್ಗಕ್ ಹೋದ್ರೆ ಅದೇ ಬಿದ್ದೋಗ್ಬಿಡುತ್ತೆ, ಹಂಗಿದೆ ನೋಡಿದ್ರೆ ಸರ್. ಯಾರು ಕೆಲಸ ಮಾಡ್ತಾ ಇರ್ತೀರಿ? ಎಷ್ಟು ದಿನದಲ್ಲಿ ಮಾಡ್ತೀರಾ ಕೆಲಸ? ಹೊಸ ಸಿಸ್ಟಮ್, ಹೊಸ ಸಿಸ್ಟಮ್ ಮಾಡ್ತಾ ಇದ್ದೀರಾ?
ಇನ್ನೊಂದಾ ಹೊಸ ಸಿಸ್ಟಮ್. ಹೌದು ಮೇಡಮ್.
ಬನ್ನಿ, ಹೇಳಿ ಬನ್ನಿ.
ಎಲ್ಲ
ಗೀಸರ್ ಬರುತ್ತೆ. ಎಷ್ಟು ದಿನದಲ್ಲಿ ಕೆಲಸ ಮಾಡ್ತೀರಾ?
ಇನ್ನು 3-4 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ.
ಟಾಯ್ಲೆಟ್ಸ್ ಎಲ್ಲ ಆಗತ್ತಾ? ಆಚೆ ಎಲ್ಲ ಕ್ಲೀನ್ ಎಲ್ಲ ಮಾಡಿಸಿ, ಸ್ವಲ್ಪ ಕ್ಲೀನ್ ಮಾಡಿಸಿ.
ಇದು ಒಂದೇ ಮೇಡಮ್, ಇನ್ನೊಂದು ಬೇರೆ. ಎಸ್ ಮ್ಯಾಮ್,
ಇವ್ರ ಹತ್ರ ಒಬ್ಬ ಸೂಪರ್ವೈಸರ್ ಇಟ್ಟು ಕ್ವಾಲಿಟಿ ಕೆಲಸನೂ ತಗೊಳ್ಳಿ.
ಚೆನ್ನಾಗಿ.
ಇದೆಲ್ಲ ಸ್ವಲ್ಪ ಕ್ಲೀನಾಗಿ ಕೆಲಸ ಮಾಡಿಸ್ಕೊಳ್ಳಿ ಅವ್ರ ಹತ್ರ.
ಎಸ್ ಮ್ಯಾಮ್, ಅವರು ಇಂಜಿನಿಯರ್, ಈಗ ಇಂಜಿನಿಯರ್ ಅಟ್ಲೀಸ್ಟ್ 2 ಡೇಸ್ ಒಂದ್ಸತಿ ಬರ್ತಾರೆ, ಮೇಸ್ತ್ರಿ ಬರ್ತಿರ್ತಾರೆ.
ಹುಷಾರು ಹುಷಾರು ಹುಷಾರು.
ಆದ್ರೆ ಮತ್ತೆ ಈಗಲೇ ನೀವು ತೆಗ್ಸ್ಬೇಕು.
ಎಸ್ ಮ್ಯಾಮ್, ಇವಾಗಲೇ
ನೀವು ಏನೇನ್ ಬೇಡ ಪೇಂಟ್ ಹಾಕ್ಸ್ತೀನಿ ಅಂತ ಹೇಳಿ ರಸ್ಟ್ ಹಿಡಿದಿರೋ ತೆಗಿತಾರೆ, ಬೇರೆ ಆರ್ಡರ್ ಮಾಡಿ ತಗ್ಸಿದ್ರೆ ಆಗುತ್ತೆ. ಇಂಥವೆಲ್ಲ ಮತ್ತೆ ಇಲ್ಲಿ ಇಡಬಾರ್ದು. ಈ ಬೆಡ್ಸು ಅಷ್ಟೇ, ಇಷ್ಟ ಹಾಳಾಗಿರೋದು ಬೇಡ. ತುಂಬಾ ರಸ್ಟ್ ಹಿಡಿದಿದೆ ಅದು, ಮತ್ತೆ ಅದ್ರ ಮೇಲೆ ಬೆಡ್ ಹಾಕಕ್ ಹೋಗ್ಬೇಡಿ.
ಅದು ವೇಸ್ಟ್, ಅದು ವೇಸ್ಟ್, ಆ ಥರ ಇಲ್ಲ.
ತುಂಬಾ ರಸ್ಟ್ ಹಿಡಿದಿದೆ ಅದೆಲ್ಲ, ಬೇಡ ಅಂತವೆಲ್ಲ. ಯಾರು ಬಂದು ನೋಡಿದ್ರೆ
ಬರೀ ಫೋಟೋ.
ಬನ್ನಿ. ಮಕ್ಕಳು
ಇಲ್ಲ ಮ್ಯಾಮ್, ಪೋಸ್ಟ್ ಆಫ್ ಫೀಮೇಲ್ post of ಮಕ್ಕಳಿಗೆಲ್ಲ
ಅಲ್ಲಿ
ಪೂರ್ತಿ ಅಲ್ಲೇ ಮೇಡಮ್, ಹೊಸ ಬಿಲ್ಡಿಂಗ್ ಫೀಮೇಲ್ ಪೋಸ್ಟ್.
ಬರ್ಲಿ, ಇದು ಮೀಡಿಯಾ ಬರ್ಲಿ.
KGFನಲ್ಲಿ ಗಡಿ ಭಾಗದಲ್ಲಿ ಇರುವಂಥ KGF ಸಾರ್ವಜನಿಕ ಹಾಸ್ಪಿಟಲ್ ಇದು. ಈ ಜನರಲ್ ಹಾಸ್ಪಿಟಲ್ ಮೇಲೆ ಬರೀ KGF ನಗರ ಭಾಗದಲ್ಲಿ ಅಥವಾ ಗ್ರಾಮೀಣ ಭಾಗದಲ್ಲಿರುವಂಥ ರೋಗಿಗಳೇ ಅವಲಂಬಿತರಾಗಿದ್ದಾರೆ ಅಂದರೆ ತಪ್ಪಾಗುತ್ತೆ. ಪಕ್ಕದಲ್ಲಿ ಕುಪ್ಪಮಿಂದಲೂ ಆಂಧ್ರ ತಮಿಳ್ನಾಡಿಂದಲೂ ಕೂಡ ಭಾಳ ಜನ ಪೇಷಂಟ್ಸು ಇಲ್ಲಿಗೆ ಬರ್ತಾ ಇರುವಂಥದ್ದು ರಿಪೋರ್ಟ್ಸ್ ಇದೆ. ಇಲ್ಲಿ ಎವ್ರಿ ಡೇ ನಮಗೆ ಔಟ್ ಪೇಷಂಟ್ಸೇ 800 to 900 ಇದ್ದಾರೆ, 900-950 ಕೂಡ ಒಂದೊಂದು ದಿನ ಇರ್ತಾರೆ. ಭಾಳ ದಿನಗಳಿಂದ ಫಿಸಿಷಿಯನ್ಗೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಫಿಸಿಷಿಯನ್ಗೆ ನಮಗೆ ಕೌನ್ಸ್ಲಿಂಗಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದರು ಹೆಲ್ತ್ ಮಿನಿಸ್ಟ್ರು. ಒಬ್ಬರು ಫಿಸಿಷಿಯನ್ ಬಂದಿದ್ದಾರೆ, ಇನ್ನೂ ಒಂದು ಫಿಸಿಷಿಯನ್ನ ಎನಿ ಎಮರ್ಜೆನ್ಸಿ ಮತ್ತು ICU ಯೂನಿಟ್ನ ಇಮ್ಮಿಡಿಯೇಟಾಗಿ ನಾವು ಇದು ಮಾಡಬೇಕು ಅನ್ನುವಂಥ ಕಾರಣದಿಂದ ಇನ್ನೂ ಒಂದು ಅಡಿಷ್ನಲ್ ಆಗಿ ಫಿಸಿಷಿಯನ್ನ ಇಲ್ಲೇ ಹತ್ರ ಇರುವಂಥವ್ರನ್ನ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಬೇರೆ ಬೇರೆ ದಾರಿಯಿಂದ. ಬಟ್ ಈಗಾಗಲೇ ಕೆಲವೊಂದು ಕಂಪ್ಲೇಂಟ್ಸ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟು ಮತ್ತು ರೋಗಿಗಳು ಬಂದಾಗ ಕ್ಲೈನ್ಲಿನೆಸ್ಸು, ಹೈಜಿನಿಕ್ಕು, ಟಾಯ್ಲೆಟ್ಸ್ ಬಗ್ಗೆ ಎಲ್ಲ ಪದೇ ಪದೇ ಕಂಪ್ಲೇಂಟ್ ಮಾಡ್ತಾಯಿದ್ರು. ನಾವು ನಿಮ್ಮ ಗಮನಕ್ಕೆ ತರಬೇಕಾಗಿರೋದು ಇಷ್ಟೇ. ಬಟ್ ಇವರು ಕೂಡ it is duty ಯಾರ್ದು ಡಿಸ್ಟ್ರಿಕ್ಟ್ ಸರ್ಜನ್ದು ಮತ್ತು ಯಾರು ಅಡ್ಮಿನಿಸ್ಟ್ರೇಷನಲ್ಲಿ ಇರ್ತಾರೆ, ಹೆಲ್ತ್ ಬಗ್ಗೆ, ಹೈಜೀನ್ ಬಗ್ಗೆ, ಟಾಯ್ಲೆಟ್ಸ್ ಬಗ್ಗೆ, ಎಸ್ಪೆಷಲಿ ನೀರು, ಪೇಷಂಟ್ಸ್ ಒಂದು ಸತಿ ಒಳಗಡೆ ಬಂದಾಗ ಅವ್ರಿಗೇನೂ ಕುಂದು ಕೊರತೆಗಳಾಗದೇ ಇರೋರು ಅಂತ ನೋಡ್ಕೊಳ್ಳುವಂಥದ್ದು ಮ್ಯಾನೇಜ್ಮೆಂಟು ಅಡ್ಮಿನಿಸ್ಟ್ರೇಷನ್ ಕೆಳಗಡೆನೇ ಬರುತ್ತೆ. ಅದಾದಮೇಲೆ ನನಗೆ ಸರ್ಕಾರದಿಂದ 48 lakhs ಬರೀ ರಿನೋವೇಷನ್ಗೆ, ಟಾಯ್ಲೆಟ್ಸು, ನ್ಯೂ ಟಾಯ್ಲೆಟ್ಸ್ ಮಾಡಲಿಕ್ಕೆ ಮತ್ತು ಹಾಸ್ಪಿಟ್ಲ್ ಒಳಗಡೆ ಕೆಲವೊಂದು ರಿಪೇರ್ಸ್ ಮಾಡಲಿಕ್ಕೆ ಬಂದಾಗ ಅದನ್ನು ನಾವು ಜನರಲ್ ಹಾಸ್ಪಿಟ್ಲಿಗೆ ಮಹಿಳೆಯರದೇ ಸಪ್ರೇಟ್ ಇರುತ್ತೆ ಮತ್ತು ಜೆಂಟ್ಸ್ದು ಸಪ್ರೇಟ್ ಇರುತ್ತೆ. ಅದರದ್ದು ಟಾಯ್ಲೆಟ್ಸ್ ರಿನೋವೇಷನ್ಗೆ ಆ ಫಂಡ್ಸ್ನ ನಾನು ಅಲೋಕೇಟ್ ಮಾಡಿಸಿದ್ವಿ. ಬೇರೆ ಎಲ್ಲಿಗೂ ನಾನು ಆ 48 ಲ್ಯಾಕ್ಸ್ನ ನಾನು ಡೈವರ್ಟ್ ಮಾಡಲಿಲ್ಲ. ಅದಾದಮೇಲೆ ಅಪ್ಗ್ರೇಡ್ಗೆ ಬೇರೆ ಪ್ರಪೋಸಲ್ ಇಟ್ಟಿದ್ವಿ, ಅದನ್ನು ಆ ಹಂತದಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಹೊಸ ಬಿಲ್ಡಿಂಗ್ ಬಿಟ್ಟು ಹಳೆ ಬಿಲ್ಡಿಂಗಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ಸ್ ಇದೆ, ನೀರಿಲ್ಲ, ಟಾಯ್ಲೆಟ್ಸ್ ತುಂಬ ಹಳೇದಿದೆ, ಅದಾದಮೇಲೆ ಪೇಷಂಟ್ಸ್ಗೆ ಅನುಕೂಲ ಇಲ್ಲ, ಯೋಗ್ಯವಾಗಿಲ್ಲ ಅಂತ ಪದೇ ಪದೇ ಹಿಂದೆ ಹಿಂದೆ ಕಂಪ್ಲೇಂಟ್ಸ್ ಬಂದಿದೆ ಮತ್ತು ಪತ್ರಿಕೆಯಲ್ಲೂ ಕೂಡ ನಾನು ನೋಡ್ತಾ ಇದ್ದೆ. ಅದನ್ನು ಗಮನದಲ್ಲಿಟ್ಕೊಂಡು ಏನು ಗ್ರ್ಯಾಂಟ್ಸ್ ಅಲಾಕೇಟ್ ಆಗಿತ್ತು ಅದಕ್ಕೆ ಟಾಯ್ಲೆಟ್ಸ್ನೇ ನಾನು ಫಸ್ಟ್ ಪ್ರಿಯಾರಿಟಿ ಕೊಟ್ಟಿದ್ದೀವಿ. ಟಾಯ್ಲೆಟ್ಸು ಮತ್ತು ಪೇಷಂಟ್ಸ್ ಎಲ್ಲಿ ಇರ್ತಾರೆ ಅವರಿಗೆ ಆ ಒಳ್ಳೆ ಅಟ್ಮಾಸ್ಫಿಯರ್ ಇರಬೇಕು ಅಂತಂದ್ಬಿಟ್ಟು ನಾವು ಅದಕ್ಕೆ ಇನಿಷಿಯೇಟಿವ್ ತೊಗೊತಿದ್ದೀವಿ. ಹೊಸ ಬಿಲ್ಡಿಂಗನ್ನ ಇದನ್ನು ಬಿಟ್ಟು ಬೇರೆ ಎಲ್ಲೆಲ್ಲಿ ನಾವು ಸೆಟ್ರೇಟ್ ಮಾಡಲಿಕ್ಕಾಗತ್ತೆ, ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಕೊಡಲಿಕ್ಕಾಗತ್ತೆ, ಅದಕ್ಕೂ ಕಾನ್ಸಂಟ್ರೇಟ್ ಮಾಡ್ತೀವಿ. ಅದು ಮೀರಿ ಮ್ಯಾನೇಜ್ಮೆಂಟು ಮತ್ತು ಯಾರು ರೆಸ್ಪಾನ್ಸಿಬಲ್ ಇರ್ತಾರೆ ಹಾಸ್ಪಿಟಲ್ನ ಮ್ಯಾನೇಜ್ ಮಾಡೋದು, ಅಡ್ಮಿನಿಸ್ಟ್ರೇಷನ್ ಮಾಡೋದು, ಅವ್ರ ಹಂತದಲ್ಲಿ ತಪ್ಪಾದಾಗ ನಾನು ಬೇರೆ ಹಂತದಲ್ಲಿ ಮಾತಾಡಬೇಕಾಗುತ್ತೆ.
ಇಲ್ಲಿ MRI scan, CT scan ಎಲ್ಲ ತುಂಬ ಇಂಪಾರ್ಟೆಂಟ್ ಇದೆ ಮೇಡಮ್. ಏನಾದ್ರೂ ಕೋಲಾರ ಕೋಲಾರ.
ಹೌದು, ಇಲ್ಲಿ ನನ್ನ ಕ್ಷೇತ್ರಕ್ಕೆ ಏನೆಲ್ಲ ಅವಶ್ಯಕತೆ ಇದೆ, ಬೇಡಿಕೆಗಳಿದೆ ಅಂತೆಲ್ಲ ನನಗೆ ಕೋವಿಡ್ ಸಂದರ್ಭದಲ್ಲಿ ನನಗೆ ಒಂದು ಲೈಫ್ ಲೆಸನ್ ಆಗಿದೆ, ಲೈಫ್ ಟೈಮ್ ಲೆಸನ್ ಆಗಿದೆ. ಅದಕ್ಕೆ ಫಸ್ಟ್ ಪ್ರಿಯಾರಿಟಿಯಲ್ಲಿ I have contributed 30 lakhs ಅಲ್ವಾ, ಎರಡು ನಾವು ಏನು ಆ್ಯಂಬುಲೆನ್ಸ್ ಲೈಫ್ ಸೇವಿಂಗ್ ಒಂದು, ಅದಾದಮೇಲೆ ವಿತ್ ಇದು ಬೇಸಿಕ್ ಲೈಫ್ ಸೇವಿಂಗ್ ಸಪೋರ್ಟ್ದು ಒಂದು, ಎರಡು ಆ್ಯಂಬುಲೆನ್ಸ್ನ ನಾನು ನಗರ ಭಾಗಕ್ಕೆ ಕೊಟ್ಟಿದ್ದೀನಿ. ಸರ್ಕಾರಕ್ಕೆ ನಾನು ಕೇಳಲಿಲ್ಲ. ನನ್ನ ಕ್ಷೇತ್ರದ ಅಭಿವೃದ್ಧಿ ಅನುದಾನದಲ್ಲಿ MLA ಗ್ರ್ಯಾಂಟಲ್ಲಿ ನಾನು ಎರಡು ಆ್ಯಂಬುಲೆನ್ಸಸ್ನ ಪ್ರಿಯಾರಿಟಿಯಲ್ಲಿ ಮಾಡಿಸಿದ್ದೆ, ಅದು ಒಂದೇ ಕಾರಣದಿಂದ. ಅದಾದಮೇಲೆ ಏನೇನು ಇಲ್ಲಿನ ಅವಶ್ಯಕತೆಗಳಿದ್ದಾವೆ ಈ ಹಾಸ್ಪಿಟಲ್ಗೆ, MRI scan ಇರ್ಬೋದು, ಇನ್ನೊಂದು ಇರ್ಬೋದು, ಅದನ್ನು CT scan ಯಾವುದೋ ಒಂದು ದಾರಿಯಲ್ಲಿ ನಾನು ಅದನ್ನು ಖಂಡಿತ ಹಾಸ್ಪಿಟಲ್ನ ಅಪ್ಗ್ರೇಡ್ ಮಾಡೋ ಹಂತ ಹಂತದಲ್ಲಿ ಅವನ್ನೆಲ್ಲ ನಾವು ತರಲಿಕ್ಕೆ ಪ್ರಾವಿಷನ್ ಮಾಡ್ತೀವಿ, ದಾರಿ ಮಾಡ್ತಾ ಇದ್ದೀವಿ ಅದಕ್ಕೆಲ್ಲನೂ ಕೂಡ.
ಮೇಡಮ್, ಹೆಲ್ತ್
ಪದೇ ಪದೇ ನೀವು ಹೇಳ್ತಾ ಇರ್ತೀರಾ KGF hospital ರೋದನೆ ಥರ ಇದೆ, KGF ಹಾಸ್ಪಿಟ್ಲಲ್ಲಿ ಯಾವ ಪೇಷಂಟ್ಸು ಬರಲ್ಲ, ಆಮೇಲೆ KGF hospital toilet ಹಿಂಗಿದೆ, ಆಚೆ ಕಡೆ ವಾತಾವರಣ ಹಿಂಗಿದೆ ಅಂತ. ನಾನು KGF ಕ್ಷೇತ್ರಕ್ಕೆ ಕಾಲಿಟ್ಟಾಗಿಂದ ಹಾಸ್ಪಿಟ್ಲ್ಗೂ ಕೂಡ ಎಷ್ಟು ಪ್ರಿಯಾರಿಟೀಸ್ ಕೊಟ್ಟಿದ್ದೀನಿ ಅಂತಂದರೆ, ಗ್ರ್ಯಾಂಟ್ಸ್ ತರೋದ್ರಲ್ಲಿ, ಡಾಕ್ಟರ್ಸ್ನ ತರೋ ಅಂಥದ್ರಲ್ಲಿ, ಹೆಲ್ತ್ ಹೈಜೀನ್ ಬಗ್ಗೆ ಎಷ್ಟೊಂದು ಸತಿ, ಬಟ್ ಒಂದೊಂದು ಸತಿ ಡಾಕ್ಟರ್ಸ್ಗೆ ಏನು ವರ್ಕ್ ಲೋಡ್ ಇದೆ ಮತ್ತು ಅವ್ರಿಗೂ ಕಮಿಟ್ಮೆಂಟಿಂದ ಕೆಲಸ ಮಾಡೋದಕ್ಕೆ ಪದೇ ಪದೇ ಕೌನ್ಸ್ಲಿಂಗ್ ಜೊತೆ ಅವ್ರ ಜೊತೆ ನಾನು ಆ ರೀತಿ ನಡ್ಕೋಬೇಕು ಅಂತಲೇ ಹೇಳಿದ್ದೀನಿ. ಪೇಷಂಟ್ಸ್ ಜೊತೆ ಮಾನವೀಯತೆಯಿಂದ ನಡ್ಕೊಳ್ಳಿ, ಗೌರವವಾಗಿ ನಡ್ಕೊಳ್ಳಿ ಅನ್ನುವಂಥದ್ದನ್ನು ಹೇಳಿದ್ದೀನಿ. ಬಂದಿರುವಂಥವ್ರು ಎಲ್ಲ ಡಾಕ್ಟರ್ಸು ಕೆಟ್ಟವರಲ್ಲ, ಸ್ವಲ್ಪ ಜನ ಸರ್ವಿಸ್ ಮಾಡಿದ್ದಾರೆ ತುಂಬ ವರ್ಷಗಳಿಂದ, 8-10 ವರ್ಷಗಳಿಂದ ಬಂದಿರೋರು ತುಂಬ ಜನ. ಕೋವಿಡ್ ಸಂದರ್ಭದಿಂದನೂ ಕೂಡ ಒಂದು ಕನ್ಸರ್ನ್ ಇಲ್ಲ ಅಂದರೆ ಸರ್ವಿಸ್ ಮಾಡೋಕ್ಕಾಗಲ್ಲ, ಮಾಡಿದ್ದಾರೆ. ಬಟ್ ಕೆಲವೊಂದು ಕರೆಕ್ಷನ್ಸ್ ಆಗಬೇಕಾಗಿದೆ, ಮಾಡಲಿ ಅಂತ ನಾನು ವಿಸಿಟ್ ಬಂದಿದ್ದೀನಿ.
ಮೇಡಮ್, ವಸತಿ ಗೃಹಗಳಲ್ಲಿ ಏನು ಡಾಕ್ಟರ್ಸ್ ಇಲ್ಲಿದ್ದಾರೆ, ಅವ್ರು ಇದ್ರಲ್ಲಿ ಸಂಪೂರ್ಣವಾಗಿ ಈಗ ಕ್ಲೀನ್ನೆಸ್ಸೇ ಇಲ್ಲ. ನಗರಸಭೆಗೆ ಇವ್ರು ಹೇಳಕ್ ಹೋದ್ರೆ ನಗರಸಭೆ ನಮ್ದಲ್ಲ ಅಂತಾರೆ, ಇವರಲ್ಲಿ ನಮಗೆ ಪ್ರಾವಿಷನ್ ಇಲ್ಲ ಅಂತಾರೆ.
ಅದೇ ಅವ್ರು ಮಾಡ್ತಾರೆ. ಇವತ್ತು ನ್ಯೂಸಲ್ಲಿ ಏನೂ ಮಾತಾಡಲ್ಲ, ಅವ್ರಿಗೆ ಏನೇನು ಸಮಸ್ಯೆ ಇದ್ದಾವೆ.
ನಮಸ್ತೆ, ಡಾಕ್ಟರ್ ರಚನ್ ಅಂತ.
ಫಿಸಿಷಿಯನ್, ಹೊಸ ಫಿಸಿಷಿಯನ್ ಇವರು
ಹೆಸರು ಸರ್?
ಡಾಕ್ಟರ್ ರಚನ್ ಅಂತ.
ಇಲ್ಲ, ನಿಮ್ಮ ಹೆಲ್ತ್ ಮಿನಿಸ್ಟ್ರ್ ಹೇಳಿದ್ದಾರೆ, CT scan ಒಂದು ವಾರಲ್ಲಿ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು.
ನಾನೊಂದು ಎರಡು ಮಾತು.
ನೋಡಿ, ಅವ್ರು ಏನೇನು ಪ್ರಾಮಿಸ್ ಮಾಡಿದಾರೋ it is his duty. ಒಂದು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ and is the head of the department ಆಗ್ತಾರೆ. ಮಂತ್ರಿಗಳು ಇರೋದ್ರಿಂದ ಆರೋಗ್ಯದ ಕಾಳಜಿಯಿಂದ ತಾಲೂಕು ಮಟ್ಟದ ಹಾಸ್ಪಿಟಲ್ಸ್ ಇರ್ಬೋದು ಅಥವಾ ಅವರ ಇತಿಮಿತಿಗೆ ಬರುವಂಥ ಹಾಸ್ಪಿಟಲ್ಸಲ್ಲಿ it is his responsibility. ಏನು ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾರೆ, ಒಂದು ವಾರ ಹಿಂದೆ ಮುಂದೆ ಮಾಡಬಾರ್ದು ಅಂತಲ್ಲ. ಫಿಸಿಷಿಯನ್ ನಮಗೆ ತುಂಬ ಬೇಡಿಕೆ ಇತ್ತು ಅಂತ ಹೇಳಿದ್ರು, ಮೈಸೂರಿಂದ ಬಂದಿದ್ದಾರೆ, ಬಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದಾರೆ. ಖಂಡಿತ ನಾನು ಅವ್ರ ಸರ್ವಿಸ್ನ, ಅವ್ರ ಕನಸನ್ನು, ಬಂದು KGF ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋ ಒಂದು ಕನಸನ್ನು I will appreciate, I will support them. ಅವ್ರಿಗೆ ಏನೇ ಕಷ್ಟಗಳಿದ್ರು ಅವ್ರ ಜೊತೆ ನಿಲ್ತೀನಿ. ಇಲ್ಲಿನ ಜನತೆಗೆ ಸೇವೆ ಮಾಡಲಿ, ಇಲ್ಲಿ ಯಾರೇ ರೋಗಿಗಳು ಬರಲಿ ಅವ್ರಿಗೆ ಧೈರ್ಯ ತುಂಬಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಸೇವೆ ಮಾಡುವಂಥವ್ರು ಆಗಲಿ ಇಲ್ಲಿನ ಡಾಕ್ಟರ್ಸು.
ಇವಾಗ ನೋಡಿ ಮೇಡಮ್, ಸಾಕಷ್ಟು ಅಸೆಂಬ್ಲಿನೆಲ್ಲ ಪ್ರಶ್ನೆ ಮಾಡಿದ್ರು ಪೇಷನ್ಸ್ ಇಲ್ಲ ಅಂತ. ಅವರು ದಿಟ್ಟ ಹೋರಾಟದಿಂದ ಆಮೇಲೆ ಹೆಲ್ತ್ ಮಿನಿಸ್ಟರ್ ಸಹಾಯದಿಂದ ನಮಗೆ ಕೌನ್ಸಿಲಿಂಗ್ ಕೊಡಲೇಬೇಕಂತ ಹೇಳಿ ನಮಗೆ ಪೇಷನ್ಸು ಕೊಟ್ಟಿದ್ದಾರೆ. ಸೊ ಅದು ನಮ್ಮ ಕಂಗ್ರ್ಯಾಚುಲೇಷನ್ ನಮ್ಮ ಕಡೆಯಿಂದ, ನಮ್ಮ ಹಾಸ್ಪಿಟಲ್ ಕಡೆಯಿಂದ ಮೇಡಮ್ಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಸೆಕೆಂಡ್ ಪಾಯಿಂಟು, ಇನ್ನೊಂದು ಫಿಸಿಷಿಯನ್ಗೆ ಮೇಡಮ್ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೊಬ್ರು ಲೋಕಲೈಟ್ ಇದ್ದಾರೆ ಒಬ್ರು, ಅದಕ್ಕೆ ಅವ್ರನ್ನೂ ಕೊಡಲೇಬೇಕು ನಮಗೆ ಅಂತ ಸ್ವಲ್ಪ ಸಮಸ್ಯೆ ಲೀಗಲ್ ಇಶ್ಯೂಸ್ ಆಗಿದೆ. ಅದನ್ನು ಮೇಡಮ್ ಹಿಂದೆ ಬಿದ್ದಿದ್ದಾರೆ. ಸೊ ಸಾಧ್ಯವಾದರೆ ಅವರು ಇನ್ನೊಂದು ಫಿಸಿಷಿಯನನ್ನು ನಮ್ಮ ಹಾಸ್ಪಿಟಲ್ಗೆ ತಂದ್ಕೊಡೋಕ್ಕೆ ಮೇಡಮ್, ಯಾಕಂದ್ರೆ ಮೈಸೂರು ಘಟಕಕ್ಕೆಲ್ಲ ಬೇಕಾಗುತ್ತೆ, ಹಾಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೊ ನೀವು ಕಾರ್ಡಿಯಾಲಜಿಸ್ಟ್ ಕೇಳ್ತಾ ಇದ್ದಾರೆ, ಫಿಸಿಷಿಯನ್ is more cardiologist, ಅವರು ಕಾರ್ಡಿಯಾಲಜಿಸ್ಟ್ ಅವರೆಲ್ಲ ಅದ್ರ ಟ್ರೈನಿಂಗ್ ಆಗಿರುತ್ತೆ. ಕಾರ್ಡಿಯಾಲಜಿಸ್ಟ್ ಮತ್ತು ಡಯಾಬಿಟಾಲಜಿಸ್ಟ್ ಎಲ್ಲ ಅವರೇ ನೋಡ್ತಾರೆ. ಸೊ ಹಂಗಾಗಿ
ಕಾರ್ಡಿಯಾಲಜಿಸ್ಟ್ ಯಾವಾಗ ಬೇಕಾಗ್ತಾರೆ ಅಂತ just you have to give the right information. ಕಾರ್ಡಿಯಾಲಜಿಸ್ಟ್ನ ಅವಶ್ಯಕತೆ ಯಾವಾಗಿರುತ್ತೆ?
ಅವಶ್ಯಕತೆ ನಮ್ಗೆ ಬೇಕಾಗಿದೆ, ಬಟ್ ಸದ್ಯಕ್ಕೆ ಮೇಡಮ್ ಅದನ್ನು ಹೋರಾಟ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಫಿಸಿಷಿಯನ್ ಬಂದಿರೋದ್ರಿಂದ ಮುಂದಿನ ದಿನಗಳೆಲ್ಲ ಅದನ್ನು ಸದ್ಯಕ್ಕೆ we can manage Heart ಪೇಷಂಟ್ಸ್ಗೆ ಸದ್ಯಕ್ಕೆ we can manage with physician.
We can manage. ಇಲ್ಲಿ first stage, second stage.
ಮುಂದಿನ ದಿನಗಳಲ್ಲಿ ಮೇಡಮ್ ಅದನ್ನು ಕಾರ್ಡಿಯಾಲಜಿಸ್ಟ್ ಕೊಡ್ತೀನಿ ಭರವಸೆ.